ಜೆಡಿ ಎಸ್ ಕಾಂಗ್ರೆಸ್ ಒಟ್ಟಿಗೆ ಸ್ಪರ್ಧೆ ಮಾಡಿ ಎಲ್ಲವೂ ನಮ್ದೇ ಅಂತ ಹೇಳಿದ್ರು ಏನಾಯ್ತು ಹೇಳ ಹೆಸರಿಲ್ದಂಗೆ ಹೋಯ್ತು ಕಾಂಗ್ರೆಸ್ ಪಾರ್ಟಿ ಈಗ ಜನರಿಗೆ ಬಹಳ ಸ್ಪಷ್ಟ ಜನರಲ್ಲಿದೆ ಇಡೀ ದೇಶವನ್ನು ಆಡಲಿಕ್ಕೆ ಪ್ಯಾನ್ ಇಂಡಿಯಾ ಪಾರ್ಟಿ ಇರುವುದು ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಜನ ಕನ್ಫ್ಯೂಷನ್ದಾಗಿಲ್ಲ ಜನ ಸ್ಪಷ್ಟಿದ್ದಾರೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬಿಜೆಪಿ ಮತ್ತು ಮೋದಿಯವ್ರ ಕೈಯಲ್ಲಿ ಆಡಳಿತವನ್ನು ಕೊಟ್ಟರೆ ದೇಶದಲ್ಲಿ ಪರಿಣಾಮಕಾರಿ ಒಂದು ಪರಿವರ್ತನೆ ಬರ್ತದನ್ನು ಜನರ ವಿಶ್ವಾಸ ಇದೆ ರಷ್ಯಾ ಅಧ್ಯಕ್ಷರಾಗಿ ವ್ಲಾಡಿಮಿರ್ ಪುಟಿನ್ ಪೋಲೇಷನ್ ಮಾಡೋದು ಕಷ್ಟ ಯಾಕಂದ್ರೆ ನಾನು ಉಳಿದದ್ದೇನು ಹೇಳಲಿಕ್ಕೆ ಬಯಸೋದಿಲ್ಲ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಮುಕ್ತವಾದಂಥ ಚುನಾವಣೆಯಲ್ಲಿ ಇಂಥ ಡೈವರ್ಸಿಟಿ ಇರುವಂಥ ದೇಶದೊಳಗೆ ಇಷ್ಟು ದೊಡ್ಡ ಜನಸಂಖ್ಯೆ ಜಗತ್ತಿನ ಅತ್ಯಂತ ದೊಡ್ಡ ಜನಸಂಖ್ಯೆ ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಇದು ಮತ್ತು ಅವ್ರದ್ದು ಕಂಪೇರ್ ಮಾಡೋಕ್ಕಾಗಲ್ಲ ಈ ಪ್ರಮಾಣದಲ್ಲಿ ಪಾಪ್ಯುಲಾರಿಟಿ ಉಳಿಸಿಕೊಂಡಿರುವಂಥ ಜಗತ್ತಿನ ಏಕೈಕ ನಾಯಕ ಅಂದರೆ ಅದನ್ನು ಹಾ ಆಯ್ತ ನಾಲ್ಕೈದು ನಾನು ಒಂದು ಯೋಚನೆ ಮಾಡೀನಿ ಪಾರ್ಟಿಯವ್ರು ಏನೇನು ಮಾಡ್ತಾರೆ ಈ ಸೋಫಾರ ಏನು ಕೊಟ್ಟಿಲ್ಲ